ಹ್ಯಾಂಡ್ ಪೋಸ್ಟ್ ಜೀವಿಕಾ ತರಬೇತಿ ಕೇಂದ್ರದಲ್ಲಿ ಜೀವಿಕ ಸಂಘಟನೆ ಮತ್ತು ಕರ್ನಾಟಕ ಜೀತದಾಳು ಮತ್ತು ಕೃಷಿ ಕಾರ್ಮಿಕರ ಒಕ್ಕೂಟದ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಸೈಂಟ್ ಮೇರಿಸ್ ಆಸ್ಪತ್ರೆಯ ಮಕ್ಕಳ ತಜ್ಞ ವೈದ್ಯ ಡಾಕ್ಟರ್ ಜ್ಯೋತಿ ಫರ್ನಾಂಡಿಸ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಇತ್ತೀಚೆಗೆ ಮಹಿಳೆಯರ ಮೇಲೆ ದೈಹಿಕವಾಗಿ, ಮಾನಸಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ಲೈಂಗಿಕವಾಗಿ ದೌರ್ಜನ್ಯ ದಬ್ಬಾಳಿಕೆಗಳು ನಡೆಯುತ್ತಿದ್ದು, ಹೆಣ್ಣು ಕೂಡ ಒಂದು ಜೀವ ಅನ್ನುವ ಭಾವನೆಯೇ ಇಲ್ಲದಾಗುತ್ತಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು.
ತಾಯಿಗೆ ಪೋಷಣೆ ಮಾಡೋದು ಅಂದರೆ ಊಟ ಕೊಡೋದು ಮಾತ್ರ ಅಲ್ಲ, ಮಾನಸಿಕವಾಗಿ ನೋವಾಗದೇ ಇರೋ ಥರ ನೋಡೋದು, ಅವಳ ಮನಸ್ಸಿಗೆ ಸಂತೋಷ, ಸಮಾಧಾನ, ಪ್ರೀತಿ ಮಾಡಿ ನನ್ನ ಪ್ರೀತಿ ಮಾಡ್ತಾರೆ, ನನ್ನ ಮಗುಗೂ ಪ್ರೀತಿ ಸಿಗ್ತಾ ಇದೆ ಅನ್ನೋ ಭಾವನೆ ಪೋಷಕರಿಂದ ಅಥವಾ ಗಂಡನಿಂದ, ಮನೆಯವರಿಂದ, ಪರಿಸರದಿಂದ ಆ ತಾಯಿಗೆ ಸಿಗೋದಲ್ಲ, ಅದು ಬಹಳ ಮುಖ್ಯ. ನೋಡಿ, ಈ ವಿಚಾರ ನಿಮಗೆ ತುಂಬ ಸಲ ತುಂಬ ಜನ ಕೇಳಿರ್ಲಿಕ್ಕಿಲ್ಲ, ಇದು ತುಂಬ ಮುಖ್ಯ ವಿಚಾರ. ಅದಕ್ಕೆ ನಾನು ಇದನ್ನು ಹೇಳ್ತೇನೆ. ನಾನು ಬೇರೆ ಚಿಕ್ಕ ಚಿಕ್ಕ ವಿಷಯ ನಾನು ಮಾತಾಡ್ಬೋದಿತ್ತು, ನಾನು ಇದನ್ನು ಯಾಕೆ ಮಾತಾಡ್ತಿದ್ದೀನಿ? ಮಾನಸಿಕ ಆರೋಗ್ಯ ತುಂಬ ಮುಖ್ಯ. ಅದಕ್ಕೋಸ್ಕರ ನಿಮ್ಮ ಸಮಾಜದಲ್ಲಿ ಅಥವಾ ನೀವೀಗ ಹೆಚ್ಚಿನ ಜನ ಅತ್ತೆಯಂದಿರು ಆಗೋ ಸ್ಥಿತಿಯಲ್ಲಿ ಇರೋ ಥರ ಕಾಣ್ತಾ ಇದ್ದೀರಾ ನಿಮ್ಮ ವಯಸ್ಸಲ್ಲಿ. ಅದಕ್ಕೆ ನಿಮ್ಮ ಸೊಸೆಯಂದ್ರನ್ನ ಅಥವಾ ಮಕ್ಕಳನ್ನ ಸ್ವಲ್ಪ ಪ್ರೀತಿಯಿಂದ ಬೆಳೆಸಿ.
ಬಳಿಕ ಸರಗೂರು ತಹಸೀಲ್ದಾರ್ ಮೋಹನ್ ಕುಮಾರಿ ಮಾತನಾಡಿ, ಮಹಿಳಾ ದಿನಾಚರಣೆ ಕಾರ್ಯಕ್ರಮಗಳನ್ನು ಪುರಸಭೆ ಸೇರಿ ನಡೆಸಿಕೊಂಡು ಹೋಗಬೇಕು. ಅಲ್ಲಿ ಮಹಿಳೆಯರ ಮೇಲಾಗುವ ಹಿಂಸೆ, ದೌರ್ಜನ್ಯಗಳ ಬಗ್ಗೆ ಚರ್ಚೆ ಮಾಡಿ ಹೆಣ್ಣಿನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವ ಕೆಲಸವಾಗಬೇಕು ಎಂದು ಸಲಹೆ ನೀಡಿದರು.
ಮಹಿಳಾ ಹಕ್ಕುಗಳ ಬಗ್ಗೆ ಎಷ್ಟು ಕಾಳಜಿ ಇತ್ತು ಅಂದರೆ, ಸ್ವತಃ ನಮ್ಮ ದೇಶದ ಮೊದಲ ಕಾನೂನು ಸಚಿವರಾಗಿ ತಮ್ಮ ಅವಧಿಯಲ್ಲಿ ನಮಗೆ ನಮ್ಮ ಹಕ್ಕುಗಳಿಗೆ ಏನೇನು ಸೌಲಭ್ಯಗಳನ್ನ ಮಾಡಬೇಕು ಅವೆಲ್ಲ ಪ್ರಾವಿಷನ್ಸ್. ಇತ್ತೀಚೆಗೆ ನಮಗೆ ಪಿತ್ರಾರ್ಜಿತ ಹಕ್ಕು ಸಿಕ್ಕಿದ್ದು ಇತ್ತೀಚೆಗೆ, ಬಟ್ ಅದಕ್ಕೆ ಬುನಾದಿ ಹಾಕಿದ್ದು, ಅದು ಮೂಲ ಐಡಿಯಾ ಕೊಟ್ಟಿದ್ದೇ ಅಂಬೇಡ್ಕರ್ ಅವರು. ಆ ಟೈಮ್ನಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕಾಗಿರಲಿಲ್ಲ, ಬಟ್ ಅವರ ಒಂದು ಆದರ್ಶ ಚಿಂತನೆಯಿಂದಲೇ ಅದು ನಂತರ ಕಾಯ್ದೆಯಾಗಿ ಇಂಪ್ಲಿಮೆಂಟ್ ಆಯಿತು. ಸೊ ಇಷ್ಟೆಲ್ಲ ಅವರು ಅವ್ರದ್ದು ಫೇಮಸ್ ಕೊಟೇಶನ್ ಇದೆ, ಒಂದು ಸಮುದಾಯದ ಅಭಿವೃದ್ಧಿಯನ್ನ ಅಳೆಯೋದು ಆ ಸಮುದಾಯದ ಮಹಿಳೆಯರ ಅಭಿವೃದ್ಧಿಯ ಮೇಲೆ ಅಂತ ಹೇಳಿ.
ಗಂಡ ಮತ್ತು ಹೆಂಡತಿ ಇಬ್ಬರೂ ಕೆಲಸ ಮಾಡ್ತಿರ್ತಾರೆ. ಇವತ್ತಿನ ದಿನ ಅನಿವಾರ್ಯತೆ ಕೂಡ ಇದೆ. ಒಂದು ಸಣ್ಣ ಕೆಲಸ ಆಗಿರ್ಬೋದು, ಜೀವನ ನಿರ್ವಹಣೆ ಮಾಡಲಿಕ್ಕೆ ಸಮಾಜದಲ್ಲಿರುವಂಥ ಸಾಕಷ್ಟು ಆರ್ಥಿಕ ಒತ್ತಡನ ನಿಭಾಯಿಸಲಿಕ್ಕೆ ಗಂಡ ಹೆಂಡತಿ ಇಬ್ಬರು ಒಂದು ಕೆಲಸ ಮಾಡುವಂಥ ಔಚಿತ್ಯ ಇದೆ. ಆ ಒಂದು ನಿಟ್ಟಿನಲ್ಲಿ ಇಬ್ಬರೂ ಕೆಲಸ ಮಾಡಿ ಮನೆಗೆ ಬರ್ತಾರೆ. ಹೆಂಡತಿ ಸೀದಾ ಕೈಕಾಲು ತೊಳ್ಕೊಂಡು ಅಡುಗೆ ಮನೆಗೆ ಹೋಗ್ತಾಳೆ, ಗಂಡ ಟಿವಿ ನೋಡ್ಕೊಂಡು ಕೂತ್ಕೊಳ್ತಾನೆ. ಇದು ನಮ್ಮ ಒಬ್ರು ಮನೆಯದಲ್ಲ, ಎಲ್ಲಾರ ಮನೆ ಒಂದು ಉದಾಹರಣೆಗಳು ಕೂಡ.
ನಮ್ಮ ಒಂದು ಉದಾಹರಣೆಗೆ ತಗೊಳ್ತು ಅಂತಂದ್ರೆ, ಹೆಣ್ಣು ಮೂಲತಃ ಎಲ್ಲ ಒಂದು ಜವಾಬ್ದಾರಿನ ತನ್ನ ಹೆಗಲ ಮೇಲೆ ಹಾಕೊಂಡು ನಿಭಾಯಿಸುವಂತ ಶಕ್ತಿ ಇರುವಂತ ಒಂದು ಜೀವ ಅಂತ ನಾನು ಹೇಳ್ಬೋದು.
ಈ ಕಾರ್ಯಕ್ರಮದಲ್ಲಿ ಜೀತ ಮುಕ್ತರ ಕುಟುಂಬದ ಮಹಿಳೆಯರು ಮತ್ತು ಪುರುಷರು ಸೇರಿ ಮಹಿಳೆಯರ ಮೇಲಾಗುವ ದೌರ್ಜನ್ಯ, ಹಿಂಸೆ ಮತ್ತು ತಾರತಮ್ಯದ ಬಗ್ಗೆ ಚರ್ಚೆ ಮಾಡಲಾಯಿತು.